ಈ ಒಂದು ಪದ್ಯವನ್ನ ಅಥವಾ ಚಾಲೀಸವನ್ನ ಪ್ರತಿದಿನ ಪಠಿಸೋದ್ರಿಂದ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ, ನಮ್ಮಲ್ಲಿರುವಂತಹ ಧೈರ್ಯ ಹೆಚ್ಚಾಗುತ್ತೆ, ನಮಗೇನಾದರೂ ನಕಾರಾತ್ಮಕ ಶಕ್ತಿಗಳು ಅಟ್ಯಾಕ್ ಆಗ್ತಾ ಇದ್ರೆ ದೂರವಾಗುತ್ತೆ, ಕೌಟುಂಬಿಕ ಗಲಾಟೆಗಳಿದ್ರೆ ನಿವಾರಣೆ ಆಗುತ್ತೆ, ಆರೋಗ್ಯ ಸಮಸ್ಯೆಗಳಿದ್ರೆ ಪರಿಹಾರ ಆಗುತ್ತೆ, ನಮ್ಮ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗಿದ್ರೆ ಪರಿಪೂರ್ಣವಾಗುತ್ತೆ. ನಮ್ಮ ಮೇಲೆ ಏನೇ ನಕಾರಾತ್ಮಕ ಶಕ್ತಿಗಳು ಪ್ರಬಲವನ್ನ ಸಾಧಿಸ್ತಾ ಇದೆ ಅಂದ್ರೆ ಅದರಿಂದ ಮುಕ್ತಿ ಸಿಗುತ್ತೆ. ಬೇರೆ ಯಾರೋ ಮಾಡಿರುವಂತಹ ಬ್ಲ್ಯಾಕ್ ಮ್ಯಾಜಿಕ್ಗಳು ಕೂಡ ರಿಮೂವ್ ಆಗುತ್ತೆ. ಹಾಗಾದ್ರೆ ನಾನು ಯಾವುದರ ಬಗ್ಗೆ ಹೇಳ್ತಾ ಇದ್ದೀನಿ, ಯಾವ ಚಾಲೀಸದ ಬಗ್ಗೆ ಹೇಳ್ತಾ ಇದ್ದೀನಿ ಅನ್ನೋದು ನಿಮ್ಗೀಗಾಗಲೇ ಗೊತ್ತಾಗಿರುತ್ತೆ. ಅದು ಹನುಮಾನ್ ಚಾಲೀಸ. ಹನುಮಾನ್ ಚಾಲೀಸವನ್ನ ಸ್ಪಷ್ಟವಾಗಿ ಪಠಣೆ ಮಾಡಿದಾಗ ನಮಗೆ ಬರುವಂತಹ ದುರಿತಗಳು, ದುಃಖ ದುಮ್ಮಾನಗಳು, ಸಂಕಟಗಳು, ಯಾವುದಾದ್ರೂ ಕಾಯಿಲೆ ಇದ್ದರೆ ಅರಿಷ್ಟಗಳು, ದೋಷಗಳು ಎಲ್ಲವೂ ಕೂಡ ನಿವಾರಣೆಯಾಗಿ ಸುಖ, ಶಾಂತಿ, ನೆಮ್ಮದಿ, ಸಿರಿ, ಸಮೃದ್ಧಿ, ಆಯುರಾರೋಗ್ಯಗಳು ಕೂಡ ವೃದ್ಧಿಯಾಗುತ್ತೆ. ಹಾಗಾದರೆ ಪ್ರತಿದಿನ ಈ ಚಾಲೀಸವನ್ನ ನಾವೆಲ್ಲರೂ ಪಠಿಸೋಣ. ಚಾಲೀಸವನ್ನ ಪಠಣೆ ಮಾಡೋದ್ರಿಂದ ಧೈರ್ಯ ಮತ್ತು ಶಕ್ತಿ ನಮಗೆಷ್ಟು ಸಿಗುತ್ತೋ ಅದೇ ರೀತಿ ಅದರ ಅರ್ಥವನ್ನ ತಿಳಿದು ಮಾಡೋದ್ರಿಂದ ಅದರಿಂದ ಸಿಕ್ಕುವಂತಹ ಬಲ ಕೂಡ ಅಷ್ಟೇ ಜಾಸ್ತಿ ಆಗಿರುತ್ತೆ. ಹಾಗಾದರೆ ಇದರ ಅರ್ಥವನ್ನ ನಾವು ಹೇಗೆ ತಿಳಿದುಕೊಳ್ಳುವುದು ಅನ್ನೋದು ಸುಮಾರು ಜನರ ಪ್ರಶ್ನೆ ಆಗಿರುತ್ತೆ. ನೋಡಿ, ಒಂದು ಪುಸ್ತಕ ಇದೆ, ಅದು ಶ್ರೀ ಹನುಮಾನ್ ಚಾಲೀಸ ಪುಸ್ತಕ. ಇದರಲ್ಲಿ ಕನ್ನಡದಲ್ಲಿ ಶ್ಲೋಕನೂ ಇದೆ, ಜೊತೆಗೆ ಸಂಪೂರ್ಣ ಅರ್ಥ ವಿವರಣೆ ಕೂಡ ಇದೆ. ಈ ಒಂದು ಪುಸ್ತಕ ಬೇಕು ಅಂದರೆ ನಿಮ್ಮ ಮನೆ ಬಾಗಿಲಿಗೂ ನೀವು ಇದನ್ನು ತರಿಸ್ಕೋಬಹುದು. ಬೇಕು ಅಂದರೆ ನಂಬರನ್ನು ಕೊಟ್ಟಿರ್ತೀನಿ. ನಾನಂತೂ ಪ್ರತಿದಿನ ಇದನ್ನು ಪಠಿಸ್ತೀನಿ. ಜೊತೆಗೆ ಇದರ ಹೆಸರೇ ಸಾಧಕರ ಕೈಪಿಡಿ ಅಂತ. ಸೊ ಇದೊಂದು ಪುಸ್ತಕ ನಿಮ್ಮ ಮನೆಯಲ್ಲಿ, ನಿಮ್ಮ ಕಾರಲ್ಲಿ, ನಿಮ್ಮ ದೇವರ ಮನೆಯಲ್ಲಿ ಇದ್ದರೆ ಬಹುಶಃ ನಿಮ್ಮನ್ನು ಯಾವ ಕೆಟ್ಟ ಶಕ್ತಿಯೂ ಕೂಡ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಪ್ರಪಂಚದಾದ್ಯಂತ ಈವನ್ ಅಮೇರಿಕಾದವರು ಕೂಡ ನಮ್ಮ ಹನುಮಾನ್ ಚಾಲೀಸವನ್ನ ಪ್ರತಿದಿನ ಪಠಿಸ್ತಾರೆ. ತುಳಸಿದಾಸರು ರಚಿಸಿರುವಂತಹ 40 ಪದ್ಯಗಳ ಸಂಯೋಜನೆ 16ನೇ ಶತಮಾನಕ್ಕೂ ಹಿಂದಿನದು ಅಂತ ಹೇಳಲಾಗಿದೆ. ಯಾರ್ಯಾರು ಸಾಧಕರಿದ್ದಾರೆ ಅವರೆಲ್ಲರನ್ನ ಕೇಳಿ ನೋಡಿಬೇಕಾದ್ರೆ ನಿಮಗೆ ಧೈರ್ಯ ಕೊಟ್ಟಿದ್ಯಾವುದು, ನಿಮ್ಮನ್ನ ಮುನ್ನಡೆಸಿದ್ಯಾವುದು ಅಂತ ಕೇಳಿದ್ರೆ ಅದು ಹನುಮಾನ್ ಚಾಲೀಸ ಅಂತ ಹೇಳ್ತಾರೆ. ಹನುಮಾನ್ ಚಾಲೀಸವನ್ನ ಒಂದು ಬಾರಿ ಆದರೂ ಪಠಿಸಿ, 7 ಬಾರಿ ಆದರೂ ಪಠಿಸಿ, 108 ಬಾರಿ ಆದರೂ ಪಠಿಸಿ, ಅಥವಾ 300 ಬಾರಿ ಕೂಡ ಇದನ್ನು ಪಠಿಸಬಹುದು. 300 ಬಾರಿ ಏನಾದರೂ ಪಠಿಸಿದ್ದೇ ಅದರಲ್ಲಿ ನೀವು ಅಂದುಕೊಂಡಿರುವಂಥ ಕೆಲಸ ಸಾರ ಸಗಟಾಗಿ ಆಗುತ್ತೆ. ಇದಕ್ಕೆ ಹಿನ್ನೆಲೆ ಕೂಡ ಇದೆ. ಯಾರ್ಯಾರು ಈ ಪುಸ್ತಕ ಬೇಕು ಅಂದ್ಕೊಂತೀರೋ ಸೊ ಈಗಲೇ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮನೆ ಬಾಗಿಲಿಗೆ ಇದು ತಲುಪುತ್ತೆ.
ಕಂಚನವರನ ವಿರಾಜ ಸುವೇಶ ಕಾನನ ಕುಂಡಲ ಕುಂಚಿತ ಕೇಶ.